ನಮಸ್ಕಾರ ವೀಕ್ಷಕರೇ, ಈ ವರ್ಷದ ಅಂತಿಮ ಸೂರ್ಯಗ್ರಹಣದ ಸಂಕ್ಷಿಪ್ತ ಮಾಹಿತಿ ಈ ಅಂಕಣದಲ್ಲಿ ನೀಡುವೆ. ನಾನು ನಿಮ್ಮ ಜೊತೆ Prof. G K. Wadkar ಗೋಕಾಕದಿಂದ. ಬಂಧುಗಳೇ, ಈ ವರ್ಷದ ಎರಡನೆಯ ಹಾಗೂ ಕೊನೆಯ ಸೂರ್ಯಗ್ರಹಣವು 21 ಸೆಪ್ಟೆಂಬರ್ 2025ರಂದು ಭಾಗಶಃ ಅಂದರೆ ಆಂಶಿಕ ರೂಪದಲ್ಲಿ ಗೋಚರಿಸಲಿದೆ. ಅಂದರೆ ಖಂಡಗ್ರಾಸ ಕೇತುಗ್ರಸ್ತ ಸೂರ್ಯಗ್ರಹಣ. ಈ ಗ್ರಹಣದ ಒಟ್ಟು ಸಮಯ ಸುಮಾರು 4 ಗಂಟೆ 24 ನಿಮಿಷಗಳು. ಈ ಗ್ರಹಣ ಎಲ್ಲೆಲ್ಲಿ ದೃಶ್ಯಮಾನವಿದೆ, ಎಲ್ಲೆಲ್ಲಿ ಕಾಣುತ್ತೆ ಅಥವಾ ಎಲ್ಲೆಲ್ಲಿ ಗೋಚರಿಸಲಿದೆ ಅಂತಂದರೆ ದಕ್ಷಿಣ ಆಸ್ಟ್ರೇಲಿಯಾ, ಪೆಸಿಫಿಕ್, ಅಟ್ಲಾಂಟಿಕ ಮಹಾಸಾಗರ್, ಫಿಜಿ, ಅಮೇರಿಕಾ, ಸಮೋವಾ ಹಾಗೂ ನ್ಯೂಜಿಲೆಂಡ್. ಇದು ವಿಶೇಷವಾಗಿ ನ್ಯೂಜಿಲ್ಯಾಂಡ್ನಲ್ಲಿ 80% ಕಂಡುಬರುತ್ತದೆ. ಆದರೆ ವೀಕ್ಷಕರೇ, ರವಿವಾರ ಸಂಭವಿಸುವ ಈ ಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಮತ್ತೊಮ್ಮೆ ಹೇಳ್ತೇನೆ, ಈ ಸೂರ್ಯಗ್ರಹಣ ಭಾರತದಲ್ಲಿ ಕಂಡುಬರುವುದಿಲ್ಲ. ಆದ ಕಾರಣ ಸೂತಕದ ಪ್ರಶ್ನೆ ಇಲ್ಲವೇ ಇಲ್ಲ. ಭಕ್ತಾದಿಗಳು ಗುಡಿಗಳಿಗೆ ಹೋಗಬಹುದು, ದೇವರ ಪೂಜೆ ಮಾಡಬಹುದು, ದೇವರ ಮೂರ್ತಿಗಳನ್ನು ಸ್ಪರ್ಶಿಸಬಹುದು, ಯಾವುದೇ ಭಯಬೇಡ. ಇನ್ನು ಗ್ರಹಣದ ಸಮಯ ಯಾವಾಗ ಅಂತಂದರೆ ರವಿವಾರ 21ನೇ ತಾರೀಕು ರಾತ್ರಿ 10 ಗಂಟೆ 59 ನಿಮಿಷಕ್ಕೆ ಆರಂಭಗೊಂಡು ಅದೇ ದಿನ ಮಧ್ಯರಾತ್ರಿ ಅಂದರೆ ಇಂಗ್ಲೀಷ್ ತಾರೀಕಿನ ಪ್ರಕಾರ ಸೋಮವಾರ 22ನೇ ತಾರೀಕು ಬೆಳಿಗ್ಗೆ ಸುಮಾರು 3 ಗಂಟೆ 23 ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತೆ. ಯಾವ ರಾಶಿ ಯಾವ ನಕ್ಷತ್ರದಲ್ಲಿ ಸಂಭವಿಸಲಿದೆ ಅಂದರೆ ಈ ಸೂರ್ಯಗ್ರಹಣವು ಕನ್ಯಾ ರಾಶಿ ಉತ್ತರ ಫಾಲ್ಗುನಿ ನಕ್ಷತ್ರದ ಮೇಲೆ ಸಂಭವಿಸಲಿದೆ. ಯಾರಿಗೆ ಇದು ಹೆಚ್ಚು ಅಶುಭವಾಗಿರುತ್ತದೆ ಎಂದು ಹೇಳಬೇಕೆಂದರೆ ಈಗ ಹೇಳಿದ ಹಾಗೆ ಈ ಗ್ರಹಣವು ಕನ್ಯಾ ರಾಶಿ ಉತ್ತರ ಫಾಲ್ಗುನಿ ನಕ್ಷತ್ರದಲ್ಲಿ ಸಂಭವಿಸುವುದರಿಂದ ಈ ರಾಶಿ ಹಾಗೂ ಈ ನಕ್ಷತ್ರದವರಿಗೆ ಹೆಚ್ಚು ಅಶುಭ ಪ್ರಭಾವ ಉಂಟು ಮಾಡಬಹುದು. ಈ ರಾಶಿ ಈ ನಕ್ಷತ್ರದವರು ಸ್ವಲ್ಪ ಎಚ್ಚರದಿಂದ ಇರಬೇಕು. ಈ ರಾಶಿ ಈ ನಕ್ಷತ್ರ ಬಿಟ್ಟು ಮತ್ಯಾರಿಗೆ ಈ ಗ್ರಹಣದ ಅಶುಭ ಪ್ರಭಾವ ಅಂತ ಅಂದರೆ ಯಾರ ಜಾತಕದಲ್ಲಿ ಗ್ರಹಣ ದೋಷವಿದೆಯೋ, ಯಾರು ಅಮಾವಾಸ್ಯೆಯ ದಿನ ಹುಟ್ಟಿರುತ್ತಾರೆಯೋ, ಯಾರಿಗೆ ಸೂರ್ಯದಶೆ ಅಥವಾ ಬುಧ ದಶೆ ಅಥವಾ ಕೇತು ದಶೆ ಹಾಗೂ ಇವುಗಳ ಅಂತರದಶೆ ಮತ್ತು ಪ್ರತ್ಯಂತರ ದಶೆ ಅಥವಾ ಸಂಕಟ ಯೋಗಿನಿ ದಶೆ ನಡೆಯುತ್ತಿದೆಯೋ ಅಂಥ ಜಾತಕದವರಿಗೆ ಮಾತ್ರ ಇದು ಅಶುಭ ಪ್ರಭಾವ ಇರುತ್ತದೆ ಎಂದು ಹೇಳಬಹುದು. ಅಲ್ಲದೆ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾರದು ಜನ್ಮದಿನ ಅಥವಾ ಜನ್ಮ ತಾರೀಖ 5, 14, 23 ಆಗಿರುತ್ತದೇನೋ ಅಂಥವರು ಸ್ವಲ್ಪ ಎಚ್ಚರ ವಹಿಸಬೇಕು. ಏಕೆಂದರೆ ಈ ಸಂಖ್ಯೆಗಳು ಬುಧಗ್ರಹದ ಸಂಖ್ಯೆಗಳು. ಉಳಿದವರು ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಕಾಗಿಲ್ಲ, ಭಯಪಡುವ ಅಗತ್ಯವಿಲ್ಲ. ವೀಕ್ಷಕರೇ, ಈ ಗ್ರಹಣ ಭಾರತದಲ್ಲಿ ಇಲ್ಲದಿದ್ದರೂ ಗ್ರಹಣದ ಅಶುಭ ಪ್ರಭಾವ ಪ್ರಪಂಚದ ಎಲ್ಲ ಜೀವಿಗಳ ಮೇಲೆ, ಪ್ರಕೃತಿ ಮೇಲೆ ಇದ್ದೇ ಇರುತ್ತದೆ ಎಂದರೆ ತಪ್ಪಾಗಲಾರದು. ಇನ್ನು ಈ ಗ್ರಹಣವೂ ಕೂಡ ಚಿಂತಾದಾಯಕ. ಏಕೆಂದರೆ ಮೊನ್ನೆ ಮೊನ್ನೆನೇ ಚಂದ್ರಗ್ರಹಣ ಭಾರತದಲ್ಲಿ ಗೋಚರಿಸಿದೆ ಹಾಗೂ ಶಾಸ್ತ್ರದ ಪ್ರಕಾರ ಒಂದೇ ತಿಂಗಳಿನಲ್ಲಿ ಎರಡು ಗ್ರಹಣಗಳು ಸಂಭವಿಸಬಾರದು. ಒಂದೇ ತಿಂಗಳಿನಲ್ಲಿ ಎರಡು ಗ್ರಹಣದ ಸಂಯೋಗ ಪ್ರಕೃತಿ ಮೇಲೆ, ಪ್ರಪಂಚದ ಜೀವಿಗಳ ಮೇಲೆ ಹೆಚ್ಚು ಅಶುಭ ಪ್ರಭಾವ ಬೀರುತ್ತವೆ. ಈಗಾಗಲೇ ತಾವು ನೋಡುತ್ತಿರಬಹುದು, ನೇಪಾಳ, ಕರ್ನಾಟಕದ ಮದ್ದೂರು ಹೇಗೆ ಉದ್ವಿಗ್ನ ಸ್ಥಿತಿಯಲ್ಲಿ ಇವೆ ಅಂತ. ಅಲ್ಲದೆ ಸರಣಿ ಸರಣಿ ಭಯಾನಕ ಅಪಘಾತಗಳು, ಆಕಸ್ಮಿಕ ಸಾವುಗಳು, ಕೊಲೆಗಳೂ ನೋಡಲು ಕಂಡುಬರುತ್ತಿವೆ. ನಾನು ಮೊದಲೇ ಹೇಳಿದ್ದೇನೆ, ಎಲ್ಲರೂ ಭಯಪಡುವ ಅಗತ್ಯವಿಲ್ಲ. ಹಾಗಾದರೆ ಏನು ಉಪಾಯ? ಉಪಾಯ ಒಂದೇ, ಒಂದು ತಿಂಗಳಿನ ತನಕ ಬಹಳ ಎಚ್ಚರದಿಂದಿರಬೇಕು ಅಷ್ಟೇ. ದೇವರ ಮೇಲೆ ನಂಬಿಕೆ, ವಿಶ್ವಾಸ, ಭಕ್ತಿ, ಶ್ರದ್ಧೆ ಇರಲಿ. ಇಲ್ಲಿ ನಾನು ಎಲ್ಲ ರಾಶಿಗಳ ಮೇಲೆ ಈ ಗ್ರಹಣದ ಪ್ರಭಾವ ಹೇಗಿರುತ್ತದೆ ಅಂತ ಹೇಳೋದಿಲ್ಲ. ಏಕೆಂದರೆ ಇನ್ನೂ ಚಂದ್ರಗ್ರಹಣದ ಅಶುಭ ಪ್ರಭಾವ ಮುಕ್ತಾಯಗೊಂಡಿಲ್ಲ. ಅಂದಾಗ ಈ ಗ್ರಹಣದ ಪ್ರಭಾವ ಎಲ್ಲ ರಾಶಿಗಳ ಮೇಲೆ ಹೇಗೆ ಇರುತ್ತದೆ ಎಂದು ಹೇಗೆ ಹೇಳಬಹುದು? ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಸಾಧ್ಯ ಆದರೆ, ನಿಮಗೆ ಮನಸ್ಸು ಆಯಿತು ಅಂದರೆ ನಿಮ್ಮ ನಿಮ್ಮ ಇಷ್ಟ ದೇವರನ್ನು ಆರಾಧಿಸಿ ಹಾಗೂ ಔಪಚಾರಿಕವಾಗಿಯೇ ಸರಿ ಮರುದಿನ ಗ್ರಹಣಕ್ಕೆ ಸಂಬಂಧಪಟ್ಟಂತೆ ದಾನ ಮಾಡಿ, ಕಡು ಬಡವರಿಗೆ ಸಹಾಯ ಮಾಡಿ, ಮೂಕ ಪ್ರಾಣಿಗಳ ಮೇಲೆ ದಯೆ ಇರಲಿ ಸಾಕು. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.